ಸೆಪ್ಟೆಂಬರ್ ಕ್ರಾಂತಿ ಅಂದಿದ್ದ ಕೆಎನ್ ರಾಜಣ್ಣ ಅವರ ವಿಕೆಟ್ ಕೊನೆಗೂ ಪತನವಾಗಿ ಹೋಗಿದೆ. ಏನಾಗುತ್ತೆ ನೋಡಿ, ಸೆಪ್ಟೆಂಬರ್ನಲ್ಲಿ ಅಂದಿದ್ದ ಸಿದ್ದರಾಮಯ್ಯ ಬೆಟಾಲಿಯನ್ನ ಅತ್ಯಾಪ್ತ ಮಿನಿಸ್ಟರ್ ರಾಜಣ್ಣ ಅವರನ್ನ ಸಚಿವ ಸಂಪುಟದಿಂದ ಕಿಕ್ಔಟ್ ಮಾಡಲಾಗಿದೆ. ಐದು ವರ್ಷ ಸಿದ್ದರಾಮಯ್ಯ ಭದ್ರವಾಗಿ ಇರಲಿದ್ದಾರೆ, ಅವರನ್ನ ಯಾರು ಕೂಡ ಅಲ್ಲಾಡಿಸುವುದಕ್ಕೆ ಆಗಲ್ಲ ಅನ್ನೋರ ಸಾಲಿನಲ್ಲಿ ಮೊದಲಿಗೆ ನಿಂತವರಲ್ಲಿ ಕೆಎನ್ ರಾಜಣ್ಣ ಅವರೇ ಅಗ್ರ ಪಂಕ್ತಿಯಲ್ಲಿ ಬಂದು ನಿಂತಿದ್ರು. ಆದ್ರೆ ಸಿದ್ದರಾಮಯ್ಯ ಅವರ ಅತ್ಯಾಪ್ತ ಸಚಿವ ಅಂತಾನೆ ಬಿಂಬಿತವಾಗಿದ್ದ ರಾಜಣ್ಣನಿಗೆ ಈಗ ಸಿದ್ದು ಸಂಪುಟದಿಂದಲೇ ಕಿಕ್ ಬ್ಯಾಕ್ ಸಿಕ್ಕಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಇದ್ದ ಎರಡು ಬಣಗಳ ಪೈಕಿ ಸಿದ್ದರಾಮಯ್ಯ ಅವರ ಬಣದಲ್ಲಿ ಇದ್ದುಕೊಂಡೇ ಡಿಕೆ ಬಣಕ್ಕೆ ನೇರವಾಗಿ ಟಾಂಗ್ ಕೊಡ್ತಾ ಇದ್ದವರು ರಾಜಣ್ಣ. ಇಂಥ ರಾಜಣ್ಣನಿಗೆ ಈಗ ಸಿದ್ದರಾಮಯ್ಯ ಅವರ ಬಲಗೈ ಬಂಟನಿಗೆ ಕೈ ಹೈಕಮಾಂಡ್ ಬಿಸಿ ಮುಟ್ಟಿಸಿದೆ. ಒಂದು ರೀತಿಯಲ್ಲಿ ಡಿಕೆ ಬಣದ ಮೇಲ್ಗೈಗೂ ಸಚಿವ ಸ್ಥಾನದಿಂದ ಕಿಕ್ಔಟ್ ಆದ ಕೆಎನ್ ರಾಜಣ್ಣ ಪ್ರಹಸನ ಅಲ್ಚಲ್ ಎಬ್ಬಿಸಿದೆ. ಬಿಜೆಪಿಗೂ ಒಂದು ಅಸ್ತ್ರ ಬೇಕಿತ್ತು. ನವೆಂಬರ್ ಕ್ರಾಂತಿ ಕಾಯ್ತಾ ಇದ್ದ ಬಿಜೆಪಿ ನಾಯಕರಿಗೆ ಸಿದ್ದರಾಮಯ್ಯ ಅತ್ಯಾಪ್ತ ಸಚಿವರ ರಾಜೀನಾಮೆ ಕೊಟ್ಟಿದ್ದೆ ಸಿದ್ದರಾಮಯ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ದೊಡ್ಡ ಅಡಿಪಾಯ ಸಿಕ್ಕಂತಾಗಿದೆ. ಸಿದ್ದು ಆಪ್ತ, ಸಿದ್ದರಾಮಯ್ಯ ಆಪ್ತ ಸರ್ಕಾರದ ಪ್ರಭಾವಿ ಸಚಿವ ಕೆಎನ್ ರಾಜಣ್ಣ ದಿಢೀರ್ ರಾಜೀನಾಮೆ ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಕಾಂಗ್ರೆಸ್ ಹೈಕಮಾಂಡ್ ಸೂಚನೆಯ ಬೆನ್ನಲ್ಲೇ ಕೆಎನ್ ರಾಜಣ್ಣ ರಾಜೀನಾಮೆ ಕೊಟ್ಟಿದ್ದಾರೆ. ಆ ಬಳಿಕ ಪಕ್ಷದಲ್ಲಿ ಕಂಪನ ಸೃಷ್ಟಿಯಾಗಿದೆ. ಪ್ರಭಾವಿ ಸಚಿವ ಆಗಿದ್ದ ಸಿದ್ದರಾಮಯ್ಯನವರ ಅತ್ಯಾಪ್ತ ಈಗ ಏಕಾಏಕಿ ರಾಜೀನಾಮೆ ಕೊಟ್ಟಿದ್ದು ಯಾಕೆ ಅನ್ನೋ ಚರ್ಚೆಗಳು ಶುರುವಾಗಿತ್ತು. ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅಂತ ಚುನಾವಣಾ ಆಯೋಗದ ವಿರುದ್ಧ ಬಿಗ್ ಆರೋಪವನ್ನ ಮಾಡಿದ್ರು. ಆದ್ರೆ ರಾಹುಲ್ ಗಾಂಧಿ ಹೇಳಿಕೆಯನ್ನ ಕೆಎನ್ ರಾಜಣ್ಣ ಪ್ರಶ್ನಿಸಿದ್ರು. ಈ ಪ್ರಶ್ನೆ ಈಗ ಕೆಎನ್ ರಾಜಣ್ಣನ ರಾಜೀನಾಮೆ ನೀಡಲು ಕಾರಣವಾಗಿದೆ. ಈ ಮೂಲಕ ಸರ್ಕಾರ ಎರಡನೇ ವಿಕೆಟ್ ಪತನವಾಗಿದೆ. ಈ ಹಿಂದೆ ನಾಗೇಂದ್ರ ರಾಜೀನಾಮೆಯನ್ನ ನೀಡಿದ್ರು, ಈಗ ರಾಜಣ್ಣ. ಹಾಗಾದ್ರೆ ಏನಿದು ಮತಗಳ್ಳತನದ ಸಂಘರ್ಷ? ರಾಹುಲ್ ಗಾಂಧಿ ವಿರುದ್ಧ ಕೆಎನ್ ರಾಜಣ್ಣ ಏನಂದಿದ್ರು? ತೆರೆಮರೆಯಲ್ಲಿ ನಡೆದಿದ್ದು ಏನು? ಮಧುಗಿರಿ ಶಾಸಕ ರಾಜೀನಾಮೆ ನೀಡಲು ಕಾರಣವಾಗಿ ಬಿಟ್ಟಿತ್ತು ನೋಡಿ ಆ ಪ್ರಸ್ತಾಪ. ರಾಹುಲ್ ಗಾಂಧಿ ಯಾವಾಗ ಕರ್ನಾಟಕದ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅಂತ ಸಾಕ್ಷಿ ಸಮೇತ ಬಿಚ್ಚಿಟ್ರೋ, ಕಾಂಗ್ರೆಸ್ನಲ್ಲಿ ಆಂತರಿಕ ಕಿಚ್ಚು ಹೊತ್ತಿಕೊಳ್ಳಲು ಕಾರಣವಾಗಿಬಿಟ್ಟಿತ್ತು. ಕೆಲವು ನಾಯಕರಿಗೆ ರಾಹುಲ್ ಗಾಂಧಿ ಆರೋಪ ಇಡಿಸಲಿಲ್ಲ. ಅದರಲ್ಲಿ ಕೆಎನ್ ರಾಜಣ್ಣ ಒಬ್ರು. ಹಿಂದು ಮುಂದು ಯೋಚಿಸದೆ ರಾಹುಲ್ ಗಾಂಧಿ ಹೇಳಿಕೆಯಲ್ಲೇ ಪ್ರಶ್ನೆ ಮಾಡಿಬಿಟ್ರು. ಇದು ರಾಹುಲ್ ಗಾಂಧಿ ಕೋಪಕ್ಕೆ ಕಾರಣವಾಗಿತ್ತು. ಡೈರೆಕ್ಟ್ ಡೆಲ್ಲಿಯಿಂದ ರಾಜಣ್ಣ ರಾಜೀನಾಮೆಗೆ ಸಂದೇಶವನ್ನ ರವಾನಿಸಿದ್ರು. ಅದರ ಬೆನ್ನಲ್ಲೇ ರಾಜಣ್ಣ ರಾಜೀನಾಮೆ ಫಿಕ್ಸ್ ಆಗಿ ಹೋಯಿತು.
ಎಸ್, ರಾಜಣ್ಣ ರಾಜೀನಾಮೆಗೆ ಮೇನ್ ಕಾರಣ ಇದೇ ನೋಡಿ. ಇವಿಎಂ ಮತ್ತು ಮತಗಳ್ಳತನ ಬಗ್ಗೆ ರಾಹುಲ್ ಗಾಂಧಿ ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪವನ್ನ ಮಾಡುತ್ತಲೇ ಬಂದಿದ್ದಾರೆ. ಆದರೆ ಸಾಕ್ಷಿ ಸಮೇತ ಮೊನ್ನೆ ಮೊನ್ನೆ ಸುದ್ದಿಗೋಷ್ಠಿಯನ್ನ ಮಾಡಿ ಚುನಾವಣಾ ಆಯೋಗದ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ರು. ಬೆಂಗಳೂರಿಗೆ ಬಂದು ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡಿ ಆಯೋಗದ ಬೆವರನ್ನ ಇಳಿಸಿದ್ರು. ಚುನಾವಣಾ ಆಯೋಗವು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ಪೂರ್ವಗ್ರಹ ಪೀಡಿತವಾಗಿ ನಡೆದುಕೊಂಡಿದೆ. ಬೆಂಗಳೂರು ಸೆಂಟ್ರಲ್ ಅಂತ ಪ್ರಮುಖ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷ ಸೋಲಲು ಮತದಾರರ ಪಟ್ಟಿಯಲ್ಲಿದ್ದ ನಿರ್ಲಕ್ಷಿತ ಲೋಪದೋಷಗಳೇ ಕಾರಣ. ಇದು ಕೇವಲ ಸೋಲಲ್ಲ, ಇದು ಮತಗಳ್ಳತನ ಅಂತ ರಾಹುಲ್ ಗಾಂಧಿ ಗುಡುಗಿದ್ರು. ಹೀಗೆ ಬಿಜೆಪಿಯನ್ನ ಇಕ್ಕಟ್ಟಿಗೆ ಸಿಲುಕಿಸಲು ರಾಹುಲ್ ಗಾಂಧಿ ಇನ್ನಿಲ್ಲದ ರಣತಂತ್ರವನ್ನ ಮಾಡ್ತಾ ಇದ್ರೆ, ಇತ್ತ ಕೆ ಎನ್ ರಾಜಣ್ಣ ಕೂಡ ರಾಹುಲ್ ಗಾಂಧಿ ಶಮನವನ್ನ ಹಾಳು ಮಾಡಿದ್ರು. ರಾಹುಲ್ ಗಾಂಧಿ ಹೇಳಿಕೆಯನ್ನ ಪ್ರಶ್ನಿಸಿ ತಲೆದಂಡಕ್ಕೆ ಕಾರಣವಾಗಿದ್ದಾರೆ ರಾಜಣ್ಣ. ಎಸ್, ರಾಹುಲ್ ಗಾಂಧಿ ಅವರ ಆರೋಪವನ್ನ ಪರೋಕ್ಷವಾಗಿ ತಳ್ಳಿ ಹಾಕುತ್ತಲೇ ಸ್ವಪಕ್ಷದ ನಾಯಕರನ್ನೇ ಚುಚ್ಚಿದ್ರು. ಮತದಾರರ ಪಟ್ಟಿ ಪರಿಷ್ಕರಣೆ ನಡೆದಾಗ ರಾಜ್ಯದಲ್ಲಿ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು ಎಂಬುದನ್ನ ನಾವು ಮರೆಯಬಾರದು. ಆಗ ನಮ್ಮ ಪಕ್ಷದ ನಾಯಕರು, ಸಚಿವರು ಯಾಕೆ ಕಣ್ಣು ಮುಚ್ಚಿ ಕುಳಿತಿದ್ರು? ಅಕ್ರಮಗಳು, ಲೋಪದೋಷಗಳು ನಮ್ಮ ಮೂಗಿನ ನೇರಕ್ಕೆ ನಡೆದರೂ ಕೂಡ ಸುಮ್ಮನಿದ್ರು. ನಮಗೆ ನಾವೇ ಮಾಡಿಕೊಂಡ ಅವಮಾನ ಇದು, ನಮ್ಮದೇ ವೈಫಲ್ಯ ಅಂತ ರಾಜಣ್ಣ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ರು. ಇನ್ನು ರಾಜಣ್ಣನ ಹೇಳಿಕೆ ಇಟ್ಟುಕೊಂಡು ಬಿಜೆಪಿ ನಾಯಕರು ರಾಹುಲ್ ಗಾಂಧಿಗೆ ಇನ್ನಿಲ್ಲದ ವ್ಯಂಗ್ಯವನ್ನ ಮಾಡಿದ್ರು. ಇದು ರಾಹುಲ್ ಗಾಂಧಿ ಪಿತ್ತವನ್ನ ನೆತ್ತಿಗೇರಿಸಿತ್ತು. ಕೊನೆಗದು ರಾಜಣ್ಣನ ತಲೆದಂಡಕ್ಕೆ ಕಾರಣವಾದ ಮೊದಲ ಆಯ್ಕೆಯಾಗಿದೆ. ಹೌದು, ಕೆ ಎನ್ ರಾಜಣ್ಣಗೆ ಮುಳುವಾಗಿದ್ದೇ ಅವರ ಮಾತುಗಳು. ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೆ ಪಕ್ಷದವರೇ ಆಗಿರಲಿ, ವಿಪಕ್ಷದವರೇ ಆಗಿರಲಿ, ಹಿಂದು ಮುಂದು ನೋಡದೆ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು. ಇದು ಒಮ್ಮೊಮ್ಮೆ ಪಕ್ಷಕ್ಕೂ ಡ್ಯಾಮೇಜ್ ಆಗಿದೆ. ಈ ಹಿಂದೆ ತಮ್ಮ ಮೇಲೆ ಹನಿ ಟ್ರ್ಯಾಪ್ ಆಗಿದೆ, ಸ್ವತಃ ನಮ್ಮ ಪಕ್ಷದವರು ನಾಯಕರೇ ನನ್ನನ್ನ ಸಿಲುಕಿಸುವ ತಂತ್ರವನ್ನ ಮಾಡಿದ್ದಾರೆ ಅಂತ ಸದನದಲ್ಲಿ ಓಪನ್ ಆಗಿ ಹೇಳಿದ್ರು. ಇದು ಪಕ್ಷಕ್ಕೆ ಸಾಕಷ್ಟು ಮುಜುಗರನ್ನ ಉಂಟು ಮಾಡಿತ್ತು. ಬಿಜೆಪಿಯವರು ಇದನ್ನೇ ಅಸ್ತ್ರವನ್ನಾಗಿಸಿ ಸದನದಲ್ಲಿ ಕಾಂಗ್ರೆಸ್ ಕಟ್ಟಿ ಹಾಕುವ ಕೆಲಸವನ್ನ ಮಾಡಿದ್ರು. ನಂತರ ಇದು ತನಿಖೆ ನಡೆದ ಮೇಲೆ ರಾಜಣ್ಣ ಆರೋಪ ಸುಳ್ಳು ಅಂತ ಸಾಬೀತಾಗಿತ್ತು. ಹೀಗಾಗಿ ರಾಜಣ್ಣ ಗಾಳಿಯಲ್ಲಿ ಗುಂಡು ಹೊಡೆಯುವ ಕೆಲಸವನ್ನ ಮಾಡಿದ್ದಾರೆ, ಸುಖ ಸುಮ್ಮನೆ ಪಕ್ಷದ ಮರ್ಯಾದೆಯನ್ನ ತೆಗೆದಿದ್ದಾರೆ ಅಂತ ರಾಜಣ್ಣ ವಿರುದ್ಧ ದೂರನ್ನ ಕೊಟ್ಟಿದ್ರು ಎನ್ನಲಾಗಿದೆ. ಬರೀ ರಾಜಣ್ಣ ರಾಜೀನಾಮೆಗೆ ರಾಗ ವಿರುದ್ಧ ಆರೋಪ ಮಾಡಿದ್ದು ಮಾತ್ರ ಆಗಿರಲಿಲ್ಲ. ಆಗ್ಲೇ ಹೇಳ್ದ ಹಾಗೆ ಹನಿಟ್ರಾಪ್ ವಿಚಾರದಲ್ಲಿ ಸ್ವಪಕ್ಷದಲ್ಲಿ ಪಿತೂರಿ ಇದೆ ಅಂದಿದ್ದ ಮಾತು ಕೂಡ ಭಾರಿ ಸಂಚಲನವನ್ನೇ ಮೂಡಿಸಿತ್ತು. ಅದೇ ರೀತಿ ಕೆಎನ್ ರಾಜಣ್ಣವರ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಭಾರಿ ಕೋಲಾಹಲವನ್ನೇ ಎಬ್ಬಿಸಿಬಿಟ್ಟಿತು. ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಒತ್ತಿ ಹುರಿಯುತ್ತಿದ್ದ ಸಮಯದಲ್ಲಿ ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ಹೈಕಮಾಂಡ್ ಕಣ್ಣನ್ನ ಕೆಂಪಾಗಿಸಿತು. ಅಲ್ಲದೆ ಡಿಕೆಶಿ ಬಣಕ್ಕೂ ಕೂಡ ಸಿಟ್ಟು ತತ್ತರಿಸಿತು.
ಮಾಧ್ಯಮದ ಮುಂದೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ನಡೆಯುತ್ತೆ, ಅದೇನಂತ ಕಾದು ನೋಡಿ ಅಂತ ಹೇಳಿದ್ರು. ನಂತರ ಹೈಕಮಾಂಡ್ ಬಹಿರಂಗ ಹೇಳಿಕೆ ಕೊಡದಂತೆ ಸೂಚನೆಯನ್ನ ಕೊಟ್ಟರೂ ಕೂಡ ರಾಜಣ್ಣ don't care ಅನ್ನೋದೇ ಹೇಳಿಕೆಯನ್ನ ಕೊಡುವುದನ್ನ ನಿಲ್ಲಿಸಲಿಲ್ಲ. ಅವರ ಬಹಿರಂಗ ಹೇಳಿಕೆ ಈಗ ಮುಳುವಾಗಿದೆ. ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರಂತ ಕೆಎನ್ ರಾಜಣ್ಣ ಎಂಥದೇ ಸಂದರ್ಭ ಬಂದರೂ ಕೂಡ ಸಿದ್ದರಾಮಯ್ಯವರನ್ನ ಸಮರ್ಥಿಸಿಕೊಳ್ಳುವುದರಲ್ಲಿ ನಿಸೀಮರು. ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತೆಲ್ಲ ಮಾತುಗಳು ಬಂದಾಗ ಅದಕ್ಕೆ ಖಡಕ್ಕಾಗಿ ಕೌಂಟರ್ ಕೊಟ್ಟುತ್ತಿದ್ದವರು ಕೆಎನ್ ರಾಜಣ್ಣ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಕೆಳಗೆ ಇಳಿಯಲ್ಲ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತೆ, ಸಿಎಂ ಬದಲಾವಣೆ ಆಗಲ್ಲ ಅಂತ ಡಿಕೆಶಿಗೆ ಟಕ್ಕರ್ ಕೊಡ್ತಾ ಇದ್ರು. ಇದು ಪಕ್ಷದಲ್ಲಿ ಭಿನ್ನಮತಕ್ಕೆ ಕಾರಣವಾಗಿತ್ತು. ಅಲ್ಲದೆ ಕೆಪಿಸಿಸಿ ಹುದ್ದೆಗೆ ನಾನು ಕೂಡ ಆಕಾಂಕ್ಷಿ ಅಂತ ಕೂಡ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಿದ್ರು ಕೆಎನ್ ರಾಜಣ್ಣ. ತುಮಕೂರಿನವರಾಗಿದ್ರೂ ಕೂಡ ಅವರಿಗೆ ಹಾಸನ ಉಸ್ತುವಾರಿಯನ್ನ ವಹಿಸಿಕೊಡಲಾಗಿತ್ತು. ಆದರೆ ಹಾಸನದಲ್ಲಿ ಕೆಎನ್ ರಾಜಣ್ಣ ಅವರಿಗೆ ಮಾತಿಗೆ ಮನ್ನಣೆ ಸಿಗ್ತಾ ಇಲ್ಲ ಎಂಬುದು ಅವರ ಬೇಸರಕ್ಕೆ ಕಾರಣವಾಗಿತ್ತು ಅನ್ನೋ ಚರ್ಚೆ ಶುರುವಾಗಿದೆ. ಇತ್ತೀಚೆಗೆ ಕೆಎನ್ ರಾಜಣ್ಣ ಬಹಿರಂಗವಾಗಿ ನನಗೆ ಹಾಸನ ಉಸ್ತುವಾರಿ ಸಾಕಾಗಿದೆ, ಸಿಎಂಗೂ ಹೇಳಿದ್ದೇನೆ, ಇನ್ಮೇಲೆ ಹಾಸನ ಕಡೆ ನಾನು ತಲೆ ಹಾಕಿ ಮಲಗಲ್ಲ ಅಂತ ಹೇಳಿದ್ರು. ಅಲ್ಲದೆ ಹಾಸನ ನಗರಾಭಿವೃದ್ಧಿ ಅಧ್ಯಕ್ಷ ಸ್ಥಾನ ವಿಚಾರದಲ್ಲೂ ಕೂಡ ಸಿಎಂ ಹಾಗೂ ರಾಜಣ್ಣ ನಡುವಿನ ಮುಸುಕಿನ ಗುದ್ದಾಟ ನಡೆದಿತ್ತು. ಎಸ್ ಅಧ್ಯಕ್ಷ ಸ್ಥಾನವನ್ನ ಸ್ಥಳೀಯರಿಗೆ ಕೊಡಬೇಕು ಅನ್ನೋದು ರಾಜಣ್ಣವರ ವಾದವಾಗಿತ್ತು. ಆದರೆ ಶಿವಲಿಂಗೇಗೌಡ ಅವರು ತಮ್ಮ ಆಪ್ತರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಬೇಕು ಅನ್ನುವುದು ಇಂಗಿತ ಇತ್ತು. ಹೀಗಾಗಿ ಹಾಸನ ಉಸ್ತುವಾರಿಯಲ್ಲೂ ಕೂಡ ತಿಕ್ಕಾಟ ಶುರುವಾಗಿತ್ತು. ಸಚಿವರು ಮತ್ತು ಶಾಸಕರ ನಡುವಿನ ಸಹಕಾರದ ಕೊರತೆಯನ್ನ ಹಿನ್ನೆಲೆ ಹೈಕಮಾಂಡ್ ಸೂಚನೆಯ ಮೇರೆಗೆ ಎಐಸಿಸಿ ಉಸ್ತುವಾರಿ ರಣದೀಪ್ ಸುರ್ಜೇವಾಲ್ ಎಲ್ಲರ ಜೊತೆಗೆ ಮಾತುಕತೆಯನ್ನ ನಡೆಸಿತ್ತು. ಶಾಸಕರು, ಸಚಿವರು, ಡಿಸಿಎಂ, ಸಿಎಂ ಜೊತೆ ಉಸ್ತುವಾರಿ ಸಭೆಯನ್ನ ನಡೆಸಿದ್ರು. ಇಷ್ಟೇ ಅಲ್ಲದೆ ಸರ್ಕಾರಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನ ನೇರವಾಗಿ ಅಧಿಕಾರಿಗಳಿಂದ ಸುರ್ಜೇವಾಲ್ ಪಡೆದುಕೊಳ್ತಾ ಇದ್ರು ಅಂತ ನೇರವಾಗಿ ಸಚಿವ ರಾಜಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದಲ್ಲದೆ ಇತ್ತೀಚೆಗೆ ವಿ ಸೋಮಣ್ಣ ಅವರನ್ನ ಮುಕ್ತ ಕಂಠದಿಂದ ಹಾಡಿ ಹೊಗಳಿದ್ರು. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಬೀದಿಗಿಳಿದು ಹೋರಾಟವನ್ನ ನಡೆಸ್ತಾ ಇದ್ದಂತ ಇಂಥ ಸಂದರ್ಭದಲ್ಲಿ ಬಿಜೆಪಿಯ ಕೇಂದ್ರ ಸಚಿವರೊಬ್ಬರನ್ನ ಹೊಗಳಿರುವುದು ಕಾಂಗ್ರೆಸ್ ಮುಜುಗರವನ್ನ ತಂದಿಟ್ಟಿತ್ತು. ಈ ಹಿನ್ನೆಲೆಯಲ್ಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅವರ ರಾಜೀನಾಮೆಯನ್ನ ಪಡೆದಿರಬಹುದು ಅಂತ ಹೇಳಲಾಗ್ತಿದೆ. ಒಟ್ನಲ್ಲಿ ಕೆಎನ್ ರಾಜಣ್ಣ ರಾಜೀನಾಮೆ ಸಿದ್ದರಾಮಯ್ಯ ಸೇರಿದಂತೆ ಅವರ ಆಪ್ತ ಬಣಕ್ಕೆ ಶಾಪ ನೀಡಿದಂತೂ ಸುಳ್ಳಲ್ಲ. ಸದ್ಯ ಸಿದ್ದರಾಮಯ್ಯನವರ ಮನವೊಲಿಸಲು ಪ್ರಯತ್ನಿಸಿದ್ದರೂ ಕೂಡ ಅದು ವಿಫಲವಾಗಿದೆ.